ಬೆಳಿಗ್ಗೆ ಅಂತ ಹೇಳಿಲ್ಲ ಅದರಲ್ಲಿ. ಅಲ್ಲ, ಬೆಳಿಗ್ಗೆ ಅಂತ ಹೇಳಿಲ್ಲ. ಇಲ್ಲಿ
ದಯವಿಟ್ಟು ಹೊರಗಡೆ ಬನ್ನಿ. ಹೊರಗಡೆ ಬನ್ನಿ.
ಒಂಚೂರು ಮತ್ತೆ ಉಂಟುಲೆ. ಹಲೋ, ಒಂದು ಫೋನ್ ಮಾತಾಡಿ ಮಾತಾಡಿ. ಅಂದ ಅಂದು ಕಾನೂನು ಅತ್ತ ಕಾನೂನು ಹೆಂಗು ಗೊತ್ತುಂಟು. ಕಾನೂನು ಅವೇ ಸದಾನಂದ ಗೌಡ್ರೆ ಪಾತೆ ಎನ್ನ ಬೀಗ ಎಂಕದೆ.
ಏನಾಗಲ್ಲ, ಅವು ಬೀಗ ಪಾಡ್ಲೆ,
ಅದು ಬೀಗ ಬೀಗ ಪಾಡು ಆಯ್ತು, ಸೀಲ್ ಪಾಡ್ನ ಏನು.
ಆಯ್ತು, ಆವು ಆವು ಆವು, ಅಲ್ಲಿ ಬೀಗ ಪಾಡ್ಲೆ ಬನ್ನಿ.
ಸೀಲ್ ಹಾಕ್ಲಿಕ್ಕಿಲ್ಲ ನನಗೆ.
ಆಯ್ತು, ಬನ್ನಿ.
ಅವರು ತೋರಿಸ್ತಾರೆ ಯಾಕಂದರೆ ಇಂಥ ಜನ ಏನಿದೆ ಬಾಡಿಗೆಗೆ ಬಿಟ್ಟು ಕೊಡ್ಬೋದು, ಬಿಟ್ಟು ಕೊಡ್ಬೋದು ಅಂಥದ್ದು ಏನಾಗಿಲ್ಲ. ಇದು ಇವರು ಅದಕ್ಕೆ ಗೇಟಿಗೆ ಗೇಟಿಗೆ ಇದು ರಿಕ್ಷೋರು ಅವನಿಗೆ ಚಾನ್ಸ್ ಇಲ್ಲ. ರಿಕ್ಷೋರು ಒಂದು ಅವನಿಗೆ ಫ್ಯಾಮಿಲಿ ಈ ಜಾಗದ ಅವರಿಗೆ ರಿಕ್ಷೋರು ಹೋಗ್ಲಿಕ್ಕಿಲ್ಲ, ಹೊರಗಿನ ಅವರಿಗೆ ರಿಕ್ಷಾ ಹೋಗ್ಲಿಕ್ಕಿಲ್ಲ.
ಹೋಟೆಲ್.
ಲೈಸೆನ್ಸ್ ಬರ್ಕೊಂಡು 2 ವರ್ಷದಲ್ಲಿ ರಿನ್ಯೂವಲ್ ಮಾಡ್ತಾರೆ. ಯಾಕೆಂದರೆ ಬಿಲ್ಡಿಂಗ್ ಆಗ್ತಾ ಇದೆ, ಇದಕ್ಕೆ ತಲಕ ಉಂಟು ಡೆಕೋರೇಷನ್.
ಕಾಸು.
ಏನು ನೋಟಿಸ್ ಇಲ್ಲದೆ, ಏನು ಕಾನೂನು ಬಾಹಿರವಾಗಿ ನನ್ನನ್ನು ಇಲ್ಲಿಂದ ಹೊರಗೆ ಹಾಕಿದ್ದಾರೆ. ನಾನು 40 ವರ್ಷದಿಂದ ಇಲ್ಲಿ ಹೋಟೆಲ್ ಉದ್ಯಮ ನಡೆಸಿಕೊಂಡು ಬರ್ತೇನೆ, ಟ್ಯಾಕ್ಸ್ ಕಟ್ತಾ ಇದ್ದೇನೆ, ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ತಾ ಇದ್ದೇನೆ. ಆದರೂ ನನಗೆ ಇದು ಇಲ್ಲಿ ರಿಸೀವರ್ ನನಗೆ ಮತ್ತು ಅವರಿಗೆ ಯಾವ ತಮ್ಮ ಕೋರ್ಟಿನಲ್ಲಿಂದ ನನಗೆ ಯಾವ ವ್ಯಾಜ್ಯ ಇಲ್ಲ. ಅವರವರ ವ್ಯಾಜ್ಯ, ಫ್ಯಾಮಿಲಿ ವ್ಯಾಜ್ಯ ಅವರ ಹತ್ರ ಉಂಟು. ಬಿಲ್ಡಿಂಗ್ ಸರಿ ಇಲ್ಲ ಅಂತ ಹೇಳಿ ನನ್ನನ್ನು ಒಬ್ಬಳನ್ನೇ ಇಲ್ಲಿಂದ ಎಬ್ಬಿಸ್ತಾ ಇದ್ದಾರೆ. ಅವನು ನನ್ನ ಹತ್ರ ತುಂಬ ರಿಸೀವರ್ ನನ್ನ ಹತ್ರ ತುಂಬ ಹಣ ಇದು ಡಿಮಾಂಡ್ ಮಾಡಿದ್ದಾನೆ.
ಡಿಮಾಂಡ್.
ಕೊಡಲಿಲ್ಲದಕ್ಕೆ ಇದು ಮಾಡಿದ್ದು.
ನಿಮ್ಮ ಅಂಗಡಿ ಮಾತ್ರ, ಬಾಕಿ ಅಂಗಡಿ ಎಲ್ಲ?
ಹೌದು, ಯಾವುದಿಲ್ಲ.
ಅಲ್ಲ, ಏನು ರೀಸನ್ ಅಂತ ಬಿಲ್ಡಿಂಗ್ ಸರಿ ಇಲ್ಲ?
ಬಿಲ್ಡಿಂಗ್ ಸರಿ ಇಲ್ಲ ಅಂತ. ಬಿಲ್ಡಿಂಗ್ ಸರಿ ಇಲ್ಲ ಅಂದ್ರೆ ಎಲ್ಲರನ್ನ ಎಬ್ಬಿಸಿ, ನನ್ನನ್ನು ಒಬ್ಬಳನ್ನೇ ಯಾಕೆ ಮಾಡಿದ್ದು? 40 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೇನೆ, ಟ್ಯಾಕ್ಸ್ ಕಟ್ತಾ ಇದ್ದೇನೆ, ಅಗ್ರಿಮೆಂಟ್ ಆಗಿದೆ ನನಗೆ ಇಲ್ಲಿ. ಇದು ಕಲ್ಯಾಣ ನಟೋಜಿ ಕಲ್ಯಾಣ ಮಂಡಲಕ್ಕೆ.
ನಿಮ್ಮ ಹೆಸರು ಹೇಳಿ ಮ್ಯಾಮ್.
ನನ್ನ ಹೆಸರು ನವೀನ. ಹಾಯ್ ನವೀನ, ರಿಸೀವರ್ ನಿಮಿತ್ತ ಸಾರಿ, ಒಂದು ನಿಮಿಷ. ಹಲೋ.
ಅಕ್ಕಿ ಲೇಬರ್ ಕೊಡುವ.
ವಿವರ ಸಹ ಹೇಳಿದರು. ನಮ್ಮ ಇವರು ಹೋಗಿ ಮಾತ್ರ ಟಾರ್ಗೆಟ್ ಮಾಡ್ತಿದ್ದೀನಿ.
ಅಂದ್ರೆ ಯಾಕೆ, ಯಾವ?
ಇದು ಆ್ಯಕ್ಚುಲಿ ನಮಗೆ ಬಂಟ್ವಾಳ ತಾಲೂಕು ಕೋರ್ಟಿಂದ ಆದೇಶ ಇತ್ತು, ಇದನ್ನು ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಕೇಸ್ ಹಾಕಿದ್ರು. ಅದರ ಬೇಸ್ ಮೇಲೆ ನಾವೀಗ
ಹೋಟೆಲ್ ಅನಧಿಕೃತವಾಗಿ ಆಮೇಲೆ ಬಿಲ್ಡಿಂಗ್ ಏನಾಗುತ್ತೆ?
ಆ್ಯಕ್ಚುಲಿ ಹೋಟೆಲ್ ಹೆಸರಿಗೆ ಬಂದಿದೆ. ಹೋಟೆಲ್ ಹೆಸರಿಗೆ ಬಂದಿರೋ ಇದರಲ್ಲಿ ನಾವು ಅದನ್ನು ಬಂದ್ ಮಾಡಿ ಕ್ಲೋಸ್ ಮಾಡ್ತೀವಿ. ಕೋರ್ಟ್.
ಭಯಂಕರ ಪ್ರೊಟೆಕ್ಟ್ ಸ್ಟೂಡೆಂಟ್ ಅವರು ಮಾಡಿದ ಪಾಪಕ್ಕೆ ನೀವು ಯಾಕೆ?
ಅಕ್ಕಿ ಲೇಬರ್.